KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಪಂಚಾಯಿತಿ ಎಸ್ ದೇವಗಾನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಉಪ್ಪಕುಂಟಹಳ್ಳಿ ಆಂಜನೇಯ ಸ್ವಾಮಿಯ ನೂತನ ದೇವಾಲಯ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಮಹೋತ್ಸವದಲ್ಲಿ ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಭೇಟಿ ನೀಡಿ ದೇವರ ದರ್ಶನ ಪಡೆದರು.
ರಾಜಾದಿರಾಜಾಯ ಪ್ರಸಹ್ಯ ಸಾಹಿಣೇ ನಮೋ ಭಯಂ ವೈಶ್ರವಣಾಯ ಕೂರ್ಮಹೇ ಸಮೇ ಕಾಮಂ ಕಾಮ ಕಾಮ.
ಸುಮಾರು ಮೂರು ನಾಲ್ಕು ತಲೆಮಾರುಗಳಿಂದ ಈ ಗ್ರಾಮದಲ್ಲಿ ಯಾವುದೇ ದೇವಸ್ಥಾನ ಇರುವುದಿಲ್ಲ. ಭಗವಂತನ ಕೃಪೆಯಿಂದ ದಾನಿಗಳ ಹಾಗೂ ಭಕ್ತಾದಿಗಳ ಸಹಾಯ ಹಸ್ತದಿಂದ ಎಂಟೇ ತಿಂಗಳಲ್ಲಿ ದೇವಾಲಯ ಪೂರ್ಣಗೊಂಡು ಪ್ರಾಣ ಪ್ರತಿಷ್ಠಾಪನೆ ನೆರವೇರಿದೆ. ಗ್ರಾಮದ ಮಹಿಳೆಯರು ಪೂರ್ಣಕುಂಭ ಕಳಶಗಳನ್ನೊತ್ತಿ ದೇವರ ಕೃಪೆಗೆ ಪಾತ್ರರಾದರು. ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ಸೃಷ್ಟಿಯಾಗಿದ್ದು, ಗ್ರಾಮಸ್ಥರು ಹೊಸ ಉಡುಪುಗಳನ್ನು ಧರಿಸಿ ದೇವಾಲಯಕ್ಕೆ ಬಂದ ಭಕ್ತಾದಿಗಳನ್ನು ಗೌರವಪೂರ್ವಕವಾಗಿ ಸತ್ಕರಿಸಿ ಗೌರವಿಸಿದರು. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಮಾತನಾಡಿ, ಎರಡು ಮೂರು ವರ್ಷಗಳ ಶ್ರಮದಿಂದ ಶ್ರೀ ಆಂಜನೇಯ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ನೆರವೇರಿದೆ. ಈ ದೇವಾಲಯ ನಿರ್ಮಾಣ ಮಾಡಲು ಸಾಕಷ್ಟು ಮುಖಂಡರು ತನು ಮನ ಧನ ಸಹಾಯ ಮಾಡಿರುವಂತಹದ್ದು. ಭಕ್ತಿಯಿಂದ ಕೊಟ್ಟಿರುವ ಭಕ್ತಾದಿಗಳ ಸರ್ಕಾರದಿಂದ ದೇವಾಲಯ ಪೂರ್ಣ ಆಗಿದೆ. ಎಲ್ಲರಿಗೂ ಆ ಭಗವಂತ ಒಳ್ಳೆಯದು ಮಾಡಲಿ ಎಂದು ಹೇಳಿದರು.
ಉಪ್ಪುಂಟಹಳ್ಳಿ ಗ್ರಾಮದಲ್ಲಿ ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿರುವಂಥ ಒಂದು ಪುಣ್ಯದ ದಿನ ಇವತ್ತು. ಭಾಳಷ್ಟು ಗ್ರಾಮದಲ್ಲಿ ಎಲ್ಲರೂ ಸಹ ಸುಮಾರು ಒಂದು ಎರಡು ಮೂರು ವರ್ಷಗಳ ಪ್ರಯತ್ನದ ಭಾಗವಾಗಿ ಇವತ್ತು ದೇವರ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಹಬ್ಬದ ರೀತಿಯಲ್ಲಿ ಇವತ್ತು ಸಡಗರನ್ನು ನಾವಿಲ್ಲಿ ಉಪ್ಪುಂಟಹಳ್ಳಿ ಗ್ರಾಮದಲ್ಲಿ ನೋಡೋಂಥದ್ದಾಗಿದೆ. ಈ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಸಾಕಷ್ಟು ಮುಖಂಡರುಗಳೆಲ್ಲರೂ ಸಹ ಶ್ರಮವಹಿಸಿ ತನು ಮನ ಧನ ಸಹಾಯ ಮಾಡಿರೋಂಥ ಎಲ್ಲ ಭಕ್ತಾದಿಗಳು, ಕೊಡೋದಕ್ಕೆ ಅನುಕೂಲ ಇರೋಂಥವ್ರು ಎಲ್ರಿಗೂ ಸಹ ಎಲ್ಲರ ಸಹಕಾರದಿಂದ ದೇವಸ್ಥಾನ ಇವತ್ತು ಪೂರ್ಣಗೊಂಡಿದೆ, ಸಾರ್ವಜನಿಕರಿಗೂ ಸಮರ್ಪಣೆ ಆಗಿದೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಆ ಭಗವಂತ ಆಂಜನೇಯ ಸ್ವಾಮಿ ಒಳ್ಳೇದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ.
ವರದಿ ಗೋರ್ಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ದಲ್ಲಿ ಸುಮಾರು ಮೂರ್ನಾಲ್ಕು ತಲೆಮಾರಿನಿಂದ ಯಾವುದೇ ದೇವಸ್ಥಾನ ಇರಲಿಲ್ಲ. ಇದೇ ಪ್ರಥಮ ದೇವಸ್ಥಾನ. ಸಾಕಷ್ಟು ದಾನಿಗಳು ಮಹಾದಾನವಾಗಿ ನಮಗೆ ನೀಡಿರ್ತಾರೆ. ಹಾಗೂ ನಮ್ಮ ಗ್ರಾಮಸ್ಥರು ಎಲ್ಲರೂ ಒಟ್ಟಾಗಿ ಸೇರಿ, ಎಲ್ಲ ಯುವಕರು ಎಲ್ಲರೂ ಸೇರಿ ಒಟ್ಟಾಗಿ ನಾವು ಸುಮಾರು ಒಂದು ಎಂಟು ತಿಂಗಳ ಪ್ರಯತ್ನದಿಂದ ಇವತ್ತು ಇಷ್ಟೊಂದು ಶ್ರೀ ಭಗವಂತ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವರನ್ನು ಪ್ರತಿಷ್ಠಾಪನೆ ಮಾಡಿ ಇವತ್ತು ಪ್ರಾಣ ಪ್ರತಿಷ್ಠೆ ಕೊಟ್ಟು, ಮತ್ತು ವಿಮಾನ ಗೋಪುರ ಮತ್ತು ಸಾಕಷ್ಟು ದಾನಿಗಳ ಸಹಾಯದಿಂದ ನಾವಿವತ್ತು ಎಲ್ಲರೂ ಒಟ್ಟಾಗಿ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಆ ಭಗವಂತ ನಮ್ಮೆಲ್ರಿಗೂ ಸದ್ಬುದ್ಧಿ ಕೊಟ್ಟು ನಮ್ಮ ಗ್ರಾಮ ಅಭಿವೃದ್ಧಿ ಆಗಲಿ, ನಮ್ಮ ಗ್ರಾಮದ ಎಲ್ಲ ಜನತೆಗೂ ಮಹಾಜನತೆಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಈ ಈ ಸಂದರ್ಭದಲ್ಲಿ ಶ್ರೀ ಸ ಎಲ್ಲರೂ ಸಹ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಭಗವಂತ ಅಷ್ಟ ಐಶ್ವರ್ಯ ಆರೋಗ್ಯ ಸಹಕರಿಸಲಿ ಅಂತೇಳಿ ನಾನು ಭಗವಂತನಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀನಿ.